ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಕೊನೆಯ ಕಾರ್ತೀಕ ಸೋಮವಾರ. ಪರಮೇಶ್ವರನಿಗೆ ಕಾರ್ತೀಕ ಮಾಸ ಅಂದರೆ ತುಂಬ ಇಷ್ಟ. ಅದರಲ್ಲೂ ಕಾರ್ತೀಕ ಮಾಸದಲ್ಲಿ ಬರುವಂತಹ ಸೋಮವಾರಗಳೆಂದರೆ ಪರಮೇಶ್ವರನಿಗೆ ತುಂಬ ಪ್ರೀತಿ. ನಾಳೆ ಕೊನೆಯ ಕಾರ್ತೀಕ ಸೋಮವಾರ. ನಾಳೆ ಒಂದು ದಿವಸ ನಾವು ಹೀಗೆ ಹೇಳುವಂತೆ ಶಿವಾರಾಧನೆ ಮಾಡಿದರೆ ಈ ಕಾರ್ತೀಕ ಮಾಸ ಪೂರ್ತಿ ಬಿಡದೀರ ಪಾರ್ವತಿ ಪರಮೇಶ್ವರರನ್ನು ಪೂಜೆ ಮಾಡಿದಷ್ಟು ಫಲ ಸಿಗುತ್ತೆ. ಪರಿಪೂರ್ಣ ಶಿವಾನುಗ್ರಹವನ್ನು ನಾವು ಪಡೆಯಬಹುದು. ನಾಳೆ ಕೊನೆಯ ಕಾರ್ತೀಕ ಸೋಮವಾರ ನಾವು ಏನೇನು ಮಾಡಬೇಕು, ಯಾವ ರೀತಿ ಪಾರ್ವತಿ ಪರಮೇಶ್ವರರನ್ನು ಪೂಜೆ ಮಾಡಬೇಕು ಎನ್ನುವಂಥ ಎಲ್ಲ ವಿಷಯಗಳನ್ನು ಹೀಗೆ ತಿಳಿದುಕೊಳ್ಳೋಣ ಬನ್ನಿ. ನಾಳೆ ಪ್ರಾತಃ ಕಾಲದಲ್ಲಿ ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆಯೇ ನಿದ್ದೆ ಎದ್ದೇಳಬೇಕು. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದ್ಗಡೆ ಸಾರಿಸಿ ರಂಗೋಲಿಯನ್ನು ಹಾಕಿ ತದನಂತರ ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಪವಿತ್ರವಾಗಿ ಸ್ನಾನ ಮಾಡಬೇಕು. ಅಂದರೆ ಸ್ನಾನ ಮಾಡುವಂಥ ನೀರಿನಲ್ಲಿ ಸ್ವಲ್ಪ ಗೋಮೂತ್ರ, ಒಂದು ಸ್ವಲ್ಪ ಅರಿಶಿಣ, ಅದರ ಜೊತೆಗೆ ಒಂದು ಬಿಲ್ವ ದಳವನ್ನು ಹಾಕಿಕೊಂಡು ಸ್ತ್ರೀಯರು ಪುರುಷರು ಎಲ್ಲರೂ ಸಹ ತಲೆಗೆ ಸ್ನಾನ ಮಾಡಬೇಕು. ಸ್ನಾನ ಮಾಡಿದ ನಂತರ ಬಿಳಿ ಬಣ್ಣದ ವಸ್ತ್ರಗಳನ್ನು ಧರಿಸುವುದು ಅತಿ ಉತ್ತಮ. ಮಹಿಳೆಯರಾದರೆ ಬಿಳಿ ಬಣ್ಣದಲ್ಲಿರುವಂಥ ಸೀರೆ ಅಥವಾ ಕೆಂಪು ಬಣ್ಣದಲ್ಲಿರುವಂಥ ಸೀರೆಯನ್ನಾದರೂ ಧರಿಸಬಹುದು. ಗಂಡಸರು ಬಿಳಿ ಬಣ್ಣದಲ್ಲಿರುವಂಥ ಪಂಚೆ ಅಥವಾ ಕೆಂಪು ಬಣ್ಣದಲ್ಲಿರುವಂಥ ಪಂಚೆಯನ್ನಾದರೂ ಧರಿಸಬಹುದು. ತದನಂತರ ಭಸ್ಮಧಾರಣೆ ಮಾಡಬೇಕು. ಮಹಿಳೆಯರಾದರೆ ಅರಿಶಿನ ಕುಂಕುಮ ಇಟ್ಕೊಂಡು ತಲೆ ತುಂಬ ಹೂ ಮುಡ್ಕೊಂಡು ಕೈಗೆ ಬಳೆ ಹಾಕ್ಕೊಂಡು ತದನಂತರ ಪೂಜಾ ಮಂದಿರದಲ್ಲಿ ಹೋಗಿ ಒಂದು ಮಣೆ ಮೇಲೆ ಅಥವಾ ಒಂದು ದರ್ಭಾಸನದ ಮೇಲೆ ಕುಳಿತುಕೊಂಡು ಫೋಟೋಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೇವರ ವಿಗ್ರಹಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಶ್ರೀಗಂಧ ಕುಂಕುಮ ಇಡಬೇಕು. ತದನಂತರ ಪಾರ್ವತಿ ಪರಮೇಶ್ವರರ ಫೋಟೋಗೆ ಒಂದು ಪುಷ್ಪಹಾರವನ್ನು ಸಮರ್ಪಣೆ ಮಾಡಬೇಕು. ಅದೇ ರೀತಿಯಾಗಿ ದೀಪಗಳನ್ನು ಬೆಳಗಿಸಬೇಕು. ದೀಪಗಳಲ್ಲಿ ಮೂರು ಮೂರು ಬತ್ತಿಗಳನ್ನು ಹಾಕ್ಕೊಂಡು ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪಗಳನ್ನು ಬೆಳಗಿಸಿ ದೀಪಗಳಿಗೆ ಶ್ರೀಗಂಧ ಕುಂಕುಮ ಅಕ್ಷತೆಗಳನ್ನು ಸಮರ್ಪಣೆ ಮಾಡಿ ಪಾರ್ವತಿ ಪರಮೇಶ್ವರರ ಪೂಜೆ ಮಾಡಬೇಕು. ಮುಖ್ಯವಾಗಿ ಪಾರ್ವತಿ ಪರಮೇಶ್ವರರಿಗೆ ಬಿಲ್ವದಳಗಳಿಂದ ಪೂಜೆ ಮಾಡಬೇಕು. ಯಾಕಪ್ಪ ಅಂದರೆ ತ್ರಿದಳಂ ತ್ರಿಗುಣಾಕಾರಂ ತ್ರಿಲೋಕ್ಯಂಚ ತ್ರಿಯಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಒಂದು ಬಿಲ್ವದಳವನ್ನು ಪಾರ್ವತಿ ಪರಮೇಶ್ವರರಿಗೆ ಸಮರ್ಪಣೆ ಮಾಡಿದರೆ ನಾವು ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಪಾಪಗಳನ್ನೆಲ್ಲ ಸುಟ್ಟು ಬೂದಿ ಮಾಡಿ ಪರಮೇಶ್ವರ ನಮ್ಮನ್ನು ನಮ್ಮ ಕುಟುಂಬದವರನ್ನು ಸಂರಕ್ಷಣೆ ಮಾಡ್ತಾನೆ. ಅದರ ಜೊತೆಗೆ ಕರವೀರ ಪುಷ್ಪಗಳು ಅಂದರೆ ಈ ಗನ್ನೇರಿ ಹೂವು ಬರುತ್ತಲ್ವ, ಆ ಗನ್ನೇರಿ ಹೂವುಗಳಿಂದ ಸಹ ಪಾರ್ವತಿ ಪರಮೇಶ್ವರರನ್ನು ಪೂಜೆ ಮಾಡಬೇಕು. ಅದೇ ರೀತಿಯಾಗಿ ಮಂದಾರ ಹೂವುಗಳಿಂದ ಸಹ ಪಾರ್ವತಿ ಪರಮೇಶ್ವರರನ್ನು ಪೂಜೆ ಮಾಡಬೇಕು. ತದನಂತರ ನಿಮಗೆ ಬರುವಂಥ ಎಲ್ಲ ಸ್ತೋತ್ರಗಳನ್ನು ಇಲ್ಲಿ ಹೇಳಿಕೊಳ್ಳಬೇಕು. ಚಂದ್ರಶೇಖರಾಷ್ಟಕ, ಬಿಲ್ವಾಷ್ಟಕ, ಶಿವಾಷ್ಟಕ ಇದನ್ನೆಲ್ಲ ಹೇಳಿದ ಮೇಲೆ ಶಿವ ಅಷ್ಟೋತ್ತರ ಶತನಾಮಾವಳಿಯಿಂದ ಪೂಜೆ ಮಾಡಬಹುದು. ಅದೇ ರೀತಿಯಾಗಿ ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಹೇಳಿಕೊಳ್ಳಬಹುದು. ನಿಮಗೆ ಬರುವಂಥ ಹಾಡುಗಳನ್ನು ಹಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಪಾರ್ವತಿ ಪರಮೇಶ್ವರರಿಗೆ ಧೂಪವನ್ನು ಸಮರ್ಪಣೆ ಮಾಡಬೇಕು. ಎರಡು ಅಗರಬತ್ತಿಗಳನ್ನು ಬೆಳಗಿಸಿಕೊಂಡು ಪೂಜೆ ಮಾಡಿ. ತದನಂತರ ನಾರಿಕೇಳ ದೀಪವನ್ನು ಬೆಳಗಿಸಬೇಕು. ನಾರಿಕೇಳ ದೀಪ ಹೇಗೆ ಬೆಳಗಿಸ್ಬೇಕಂದ್ರೆ, ಒಂದು ತೆಂಗಿನಕಾಯಿಯನ್ನು ಹೊಡೆದು ಅದರಲ್ಲಿರುವಂಥ ನೀರನ್ನೆಲ್ಲ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಆ ತೆಂಗಿನಕಾಯಿ ಒಳಗಡೆ ಇರುವಂಥ ತೇವನ್ನೆಲ್ಲ ಒಂದು ಬಟ್ಟೆಯಿಂದ ಒರೆಸ್ಬಿಟ್ಟು ನಾವು ಒಂದು ಪ್ಲೇಟಲ್ಲಿ ಸ್ವಲ್ಪ ಅಕ್ಕಿ ಅಥವಾ ಗೋಧಿ ನೆಲ್ಲು ಹಾಕ್ಕೊಂಡು ಈ ಎರಡು ಚಿಪ್ಪುಗಳನ್ನು ಆ ಧಾನ್ಯದ ಮೇಲೆ ಇಡಬೇಕು. ಆ ತೆಂಗಿನ ಚಿಪ್ಪಲ್ಲಿ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ಮೂರು ಮೂರು ಬತ್ತಿಗಳನ್ನು ಹಾಕಿ ನಾವು ದೀಪವನ್ನು ಬೆಳಗಿಸಿ ಆ ತೆಂಗಿನ ಚಿಪ್ಪಿಗೆ ಅರಿಶಿನ, ಕುಂಕುಮ, ಹೂಗಳನ್ನು ಸಮರ್ಪಣೆ ಮಾಡಿ ಪಾರ್ವತಿ ಪರಮೇಶ್ವರರಿಗೆ ನಾವು ಆರತಿ ಮಾಡಬೇಕು. ಇದನ್ನು ನಾರಿಕೇಳ ದೀಪ ಅಂತ ಹೇಳ್ತಾರೆ. ಇದಕ್ಕೆ ಶಾಸ್ತ್ರ ಪ್ರಮಾಣ ಸಹ ಇದೆ, ಪದ್ಮಪುರಾಣದಲ್ಲಿ ಹೇಳಿದ್ದಾರೆ. ಈ ನಾರಿಕೇಳ ದೀಪ ಕಾರ್ತೀಕ ಸೋಮವಾರ ಯಾರಾದರೆ ಬೆಳಗಿಸ್ತಾರೋ, ಯಾರ ಮನೆಯಲ್ಲಾದರೆ ಈ ನಾರಿಕೇಳ ದೀಪ ಬೆಳಗುತ್ತೋ ಅವರ ಮನೆಯಲ್ಲಿ ಅರಿಷ್ಟಗಳಿರುವುದಿಲ್ಲ. ಆ ಮನೆಯಲ್ಲಿರ್ತಕ್ಕಂಥ ದಂಪತಿಗಳು ಅನ್ಯೋನ್ಯವಾಗಿ ಇರ್ತಾರೆ. ಆ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ತೊಲಗು ಹೋಗ್ತವೆ. ಶಿವಪಾರ್ವತಿಯರ ಅನುಗ್ರಹದಿಂದ ಅಷ್ಟೈಶ್ವರ್ಯಗಳಿಗೂ ಆ ಮನೆಯಲ್ಲಿ ಎಂತಹ ಕೊರತೆಯೂ ಇರುವುದಿಲ್ಲ. ಸಂಪೂರ್ಣ ಲಕ್ಷ್ಮಿ ಅನುಗ್ರಹ ಸಿಗುತ್ತೆ. ಇಲ್ಲಿ ಹಲವಾರು ಜನ ಸಂಪೂರ್ಣ ಲಕ್ಷ್ಮಿ ಅನುಗ್ರಹ ಅಂದರೆ ಹಣ ಕಾಸು ಅಂದ್ಕೊಂತಾರಷ್ಟೇ. ಸಂಪೂರ್ಣ ಲಕ್ಷ್ಮಿ ಅನುಗ್ರಹ ಅಂದರೆ ಅದಲ್ಲ. ಗಂಡ ಹೆಂಡತಿ ಯಾವಾಗೂ ನಗ್ನಗ್ತಾ ಸಂತೋಷವಾಗಿರುವುದು ಲಕ್ಷ್ಮಿ ಅನುಗ್ರಹ. ಮೂರು ಹೊತ್ತು ಸಂತೋಷವಾಗಿ ಊಟ ಮಾಡುವುದು ಸಹ ಲಕ್ಷ್ಮಿ ಅನುಗ್ರಹನೇ. ಕೆಲವರು ನೋಡಿ ಬೆಳಗ್ಗೆ ತಿಂದರೆ ರಾತ್ರಿಗೆ ತಿನ್ನೋದಕ್ಕಾಗೋದಿಲ್ಲ. ಯಾಕಪ್ಪ ಅಂದರೆ ಏನೋ ಹೊಟ್ಟೆ ಒಂಥರ ಉಬ್ಬಿಸ್ಕೊಂಡೈತೆ, ಊಟ ಮಾಡೋಕ್ಕೆ ಆಗ್ತಾ ಇಲ್ಲ, ಏನೋ ಅನಾರೋಗ್ಯ ಸಮಸ್ಯೆ ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಲಕ್ಷ್ಮಿ ಅನುಗ್ರಹ ಸಂಪೂರ್ಣವಾಗಿಲ್ಲ ಅಂತ ಅರ್ಥ. ಮಕ್ಕಳು ಚೆನ್ನಾಗಿ ವಿದ್ಯಾರಂಗದಲ್ಲಿ ಓದಿ ರ್ಯಾಂಕ್ ತಗೊಂಡು ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಡು ಬಂದರೆ ಅದು ಲಕ್ಷ್ಮಿ ಅನುಗ್ರಹನೇ. ನಮ್ಗೆ ಎಷ್ಟು ಐಶ್ವರ್ಯ ಇದ್ದರೂ ಮಕ್ಕಳು ಹೇಳಿದ ಮಾತು ಕೇಳ್ದೀರಾ, ಅವ್ರಿಗೆ ಮಾರ್ಕ್ಸ್ ಚೆನ್ನಾಗಿ ಬರ್ದೀರಾ, ಅವ್ರು ಫೇಲ್ ಆಗೋಗ್ಬಿಟ್ರೆ ಅವಾಗ ಏನು ನೆಮ್ಮದಿ ಇರುತ್ತೆ ಹೇಳಿ? ಅದು ಲಕ್ಷ್ಮಿ ಅನುಗ್ರಹ ಇಲ್ಲ ಅಂತ ಅರ್ಥ. ನೋಡಿ, ಲಕ್ಷ್ಮಿ ಅನುಗ್ರಹ ಅಂದರೆ ಕಣ್ಣು ತುಂಬ ನಿದ್ದೆ ಹೋಗೋದು, ತಿಂದಿದ್ದು ಚೆನ್ನಾಗಿ ಜೀರ್ಣ ಆಗೋದು, ಮನೆಯಲ್ಲಿ ಯಾವಾಗೂ ಸಂತೋಷವಾಗಿರೋದು, ಇದೆಲ್ಲ ಲಕ್ಷ್ಮಿ ಅನುಗ್ರಹನೇ. ಹಣ ಕಾಸು ಅನ್ನೋದು ಇದರಲ್ಲಿ ಒಂದು ಭಾಗ ಅಷ್ಟೇ. ಇದೆಲ್ಲ ಬೇಕಾದರೆ ಖಂಡಿತವಾಗ್ಲೂ ನಾವು ನಾರಿಕೇಳ ದೀಪವನ್ನು ಬೆಳಗಿಸಬೇಕು. ತದನಂತರ ನೈವೇದ್ಯ ಏನಿಡಬೇಕಂದ್ರೆ ಸ್ವೀಟ್ ಪೊಂಗಲ್ಲು, ಮೊಸರನ್ನ, ಪಾನಕ, ಕೋಸಂಬರಿ ನಿವೇದನೆ ಮಾಡ್ಬೋದು. ಶಕ್ತಿ ಇಲ್ಲ ಗುರುಗಳೇ ನಮಗೆ ಅಂದರೆ ಐದು ಬಾಳೆಹಣ್ಣಾದರೂ ನೀವು ಪಾರ್ವತಿ ಪರಮೇಶ್ವರರಿಗೆ ನಿವೇದನೆ ಮಾಡಿ. ತದನಂತರ ಆರತಿ ಮಾಡಿ.
ಶಕ್ತಿ ಇರುವವರು ನಾಳೆ ಕೊನೆ ಕಾರ್ತಿಕ್ ಸೋಮವಾರ ಅಲ್ವಾ, ಉಪವಾಸ ಮಾಡಿದ್ರೆ ತುಂಬ ಒಳ್ಳೆಯದು. ಬಿ ಪಿ ಶುಗರ್ ಇರೋರು, ಅನಾರೋಗ್ಯ ಸಮಸ್ಯೆಗಳಿರುವವರು ಉಪವಾಸ ಮಾಡದಿರ ಇದ್ರೂ ಪರವಾಗಿಲ್ಲ. ಹನ್ನೆರಡು ವರ್ಷದ ಒಳಗಡೆ ಇರುವಂಥ ಮಕ್ಕಳು, ಅರವತ್ತು ವರ್ಷ ಮೇಲ್ಪಟ್ಟ ಮುದುಕರು ಉಪವಾಸ ಮಾಡಬಾರ್ದು. ಗರ್ಭಿಣಿಯರು ಉಪವಾಸ ಮಾಡಬಾರ್ದು. ಉಪವಾಸ ಮಾಡುವಾಗ ಸಹ ಹಾಲನ್ನು ಹಣ್ಣುಗಳನ್ನು ಸ್ವೀಕಾರ ಮಾಡಬಹುದು. ದೇವರ ಹತ್ರ ಇಟ್ಟಿರುವಂಥ ನೈವೇದ್ಯವನ್ನು ಸ್ವೀಕರಿಸಬಹುದು. ನಿಮ್ಮ ಹತ್ರದಲ್ಲಿ ಶಿವಾಲಯ ಇದ್ದರೆ ಆ ಶಿವಾಲಯಕ್ಕೆ ಹೋಗಿ ಮೂರು ಪ್ರದಕ್ಷಿಣೆ ಮಾಡಿ, ಅಥವಾ ಐದು ಪ್ರದಕ್ಷಿಣೆ ಮಾಡಿ, ಅಥವಾ ಹನ್ನೊಂದು ಪ್ರದಕ್ಷಿಣೆ ಮಾಡಿ. ತದನಂತರ ಮುನ್ನೂರ ಅರವತ್ತೈದು ಬತ್ತಿ ದೀಪವನ್ನು ಶಿವಾಲಯದಲ್ಲಿ ಬೆಳಗಿಸಿ. ಅಂದರೆ ಒಂದು ಕಟ್ಟು ಮಾರ್ತಾ ಇರ್ತಾರೆ ಪೂಜಾ ಸ್ಟೋರ್ಸಲ್ಲಿ, ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಸೇರಿಸಿ ಒಂದು ಕಟ್ಟನ್ನಾಗಿ ಮಾಡಿ ಮಾರ್ತಾ ಇರ್ತಾರೆ. ಆ ದೀಪವನ್ನು ಶಿವಾಲಯದಲ್ಲಿ ಬೆಳಗಿಸಬೇಕು. ಯಾಕಂದರೆ ಮಹಿಳೆಯರಿಗೆ ಪ್ರತಿ ತಿಂಗಳಲ್ಲೂ ರಜಸ್ವಲ ದೋಷ ಬರುತ್ತಲ್ವ, ಅವ್ರು ಐದು ದಿವಸ ಪೂಜೆ ಮಾಡೋದಕ್ಕಾಗೋದಿಲ್ಲ. ಅದೇ ರೀತಿಯಾಗಿ ಎಲ್ಲಾದರೂ ತೀರ್ಥಯಾತ್ರೆಗಳಿಗೆ ಹೋದಾಗ, ನೆಂಟರ ಮನೆಗೆ ಹೋದಾಗ ಒಂದೊಂದು ಸಲ ಮನೆಯಲ್ಲಿ ದೀಪಾರಾಧನೆ ಮಾಡೋದಕ್ಕಾಗೋದಿಲ್ಲ. ಆ ದೋಷಗಳೆಲ್ಲ ಪೂರ್ತಿಯಾಗಿ ನಿವಾರಣೆ ಆಗಬೇಕಾದ್ರೆ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಒಂದು ಕಟ್ಟಾಗಿ ಕಟ್ಟಿ ಮಾರ್ತಾ ಇರ್ತಾರೆ. ಅದನ್ನು ದೀಪದಲ್ಲಿ ಹಾಕಿ, ತುಪ್ಪ ಹಾಕಿ ಅಥವಾ ಎಳ್ಳೆಣ್ಣೆ ಹಾಕಿ ದೀಪವನ್ನು ಬೆಳಗಿಸಬೇಕು ಶಿವಾಲಯದಲ್ಲಿ. ತದನಂತರ ಶಿವಾಲಯ ಒಳಗಡೆ ಹೋಗಿ ನಂದೀಶ್ವರನಿಗೆ ನಮಸ್ಕಾರ ಮಾಡಿ ನಂದಿ ಕೊಂಬುಗಳ ಮಧ್ಯದಲ್ಲಿ ಶಿವದರ್ಶನ ಮಾಡಬೇಕು. ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆ ಏನಿದೆಯೋ ಅದನ್ನು ನಂದೀಶ್ವರನ ಕಿವಿಯಲ್ಲಿ ಹೇಳಬೇಕು. ನಿಮ್ಮ ಕಷ್ಟಗಳನ್ನು ನಂದೀಶ್ವರನ ಕಿವಿಯಲ್ಲಿ ಹೇಳಿ, ಅಪ್ಪ ನಂದೀಶ್ವರ, ನಮಗಿಂತ ಕಷ್ಟ ಬಂದಿದೆ, ನಾವಿಂಥ ಸಮಸ್ಯೆಗಳಿಂದ ನರಳುತ್ತಾ ಇದ್ದೀವಿ, ದಯವಿಟ್ಟು ಕೈಲಾಸದಲ್ಲಿ ಪಾರ್ವತಿ ಪರಮೇಶ್ವರರು ಸಂತೋಷವಾಗಿರುವಾಗ ನಮ್ಮ ಬಗ್ಗೆ ಹೇಳು, ನಮ್ಮ ಕಷ್ಟವನ್ನು ಪರಿಹಾರ ಮಾಡು ಅಂತ ಆ ಸ್ವಾಮಿಗೆ ಹೇಳು ಅಂತ ನಂದೀಶ್ವರನ ಕಿವಿಯಲ್ಲಿ ನಾವು ಹೇಳಿದ್ರೆ ಆ ನಂದೀಶ್ವರ ನಮ್ಮ ಸಮಸ್ಯೆ ಏನಿದೆಯೋ ಅದು ಪರಮೇಶ್ವರನಿಗೆ ಹೇಳ್ತಾನೆ. ಆ ಪರಮೇಶ್ವರ ಖಂಡಿತವಾಗಲೂ ಆ ಸಮಸ್ಯೆಯನ್ನು ದೂರ ಮಾಡಿ ನಮ್ಮನ್ನು ನಮ್ಮ ಕುಟುಂಬದವರನ್ನು ಖಂಡಿತವಾಗಲೂ ಸಂರಕ್ಷಣೆ ಮಾಡ್ತಾನೆ. ತದನಂತರ ಶಿವಾಲಯದಲ್ಲಿ ನಮ್ಮ ಗೋತ್ರನಾಮಗಳನ್ನು ಹೇಳಿ ಆ ಪರಮೇಶ್ವರನಿಗೆ ಪೂಜೆ ಮಾಡಿಸಿದ ನಂತರ ಅಲ್ಲಿರುವಂತಹ ಪುರೋಹಿತರಿಗೆ ಸ್ವಯಂ ಪಾಕ ದಾನ ಮಾಡಬಹುದು. ಸ್ವಯಂ ಪಾಕ ದಾನ ಮಾಡೋದಕ್ಕೆ ಶಕ್ತಿ ಇಲ್ದಿರ ಇರುವವರು ತಾಂಬೂಲದಲ್ಲಿ ಒಂದು ಹತ್ತು ರೂಪಾಯಿ ಅಥವಾ ಒಂದು ನೂರು ರೂಪಾಯಿ, ನಿಮ್ಗೆ ಶಕ್ತಿ ಎಷ್ಟಿದೆಯೋ ಅಷ್ಟು ದಕ್ಷಿಣೆ ಇಟ್ಟು ಪುರೋಹಿತರಿಗೆ ಕೊಟ್ಟು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಮನೆಗೆ ಬನ್ನಿ. ಮುಖ್ಯವಾಗಿ ನಾಳೆ ಅಂದರೆ ಕೊನೆ ಕಾರ್ತೀಕ ಸೋಮವಾರ ಅಲ್ವಾ, ನಾಳೆ ಯಾವುದೇ ಕಾರಣಕ್ಕೂ ಮದ್ಯ ಮಾಂಸಗಳನ್ನು ಸ್ವೀಕಾರ ಮಾಡಬಾರದು. ಮಾಂಸಾಹಾರವನ್ನು ಯಾರ ಮನೆಯಲ್ಲೂ ಮಾಡಬಾರದು, ತಿನ್ನಬಾರದು. ಮದ್ಯಪಾನ ಧೂಮಪಾನ ಮಾಡಬಾರದು. ಮುಖ್ಯವಾಗಿ ಕ್ಷೌರವನ್ನು ಮಾಡಿಸ್ಕೊಳ್ಬಾರ್ದು, ಅಂದರೆ ಕಟಿಂಗು ಶೇವಿಂಗು ಮಾಡಿಸ್ಕೊಳ್ಬಾರ್ದು, ಉಗುರುಗಳನ್ನು ಕತ್ತರಿಸಬಾರದು, ಯಾರನ್ನೂ ದೂಷಣೆ ಮಾಡಬಾರದು. ಯಾಕಂದರೆ ಶಿವ ಸರ್ವಾಂತರ್ಯಾಮಿ, ಎಲ್ಲರೊಳಗಡೆನೂ ಪರಮೇಶ್ವರ ಇರ್ತಾನೆ. ಆದ ಕಾರಣ ಯಾರನ್ನೂ ದೂಷಣೆ ಮಾಡಬಾರದು, ಯಾರ ಮನಸ್ಸನ್ನು ನಾವು ನೋಯಿಸಬಾರದು. ಸಂಜೆ ಮತ್ತೆ ಸ್ನಾನ ಮಾಡಬೇಕಂದ್ರೆ ನಿಮ್ಗೆ ಶಕ್ತಿ ಇದ್ದರೆ ಸ್ನಾನ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ತುಳಸಿ ಗಿಡದ ಹತ್ರ ನೀವು ನೆಲ್ಲಿಕಾಯಿ ದೀಪವನ್ನು ಬೆಳಗಿಸುವುದು ತುಂಬ ಒಳ್ಳೆಯದು. ನೆಲ್ಲಿಕಾಯಿಯನ್ನು ಸ್ವಲ್ಪ ಮೇಲೆ ಕಟ್ ಮಾಡಿ ಅದರಲ್ಲಿ ಸ್ವಲ್ಪ ಗುಣಿ ಥರ ಮಾಡಿ ಅದರಲ್ಲಿ ಬತ್ತಿ ಹಾಕಿ ಸ್ವಲ್ಪ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪಗಳನ್ನು ಬೆಳಗಿಸಬೇಕು. ತುಳಸಿ ಗಿಡದಲ್ಲಿ ಎಲ್ಲ ದೇವಾನಿ ದೇವತೆಗಳು ಇರ್ತಾರೆ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಾಗ್ರೇ ಸರ್ವವೇದಶ್ಚ ತುಳಸಿಂ ತ್ವಾಂ ನಮಾಮ್ಯಹಂ ಅಂತ ಹೇಳಿದೆಯಲ್ವ ಶಾಸ್ತ್ರ. ತುಳಸಿ ಗಿಡದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿರ್ತಾರೆ. ತುಳಸಿ ಗಿಡವನ್ನು ನಾವು ಪೂಜೆ ಮಾಡಿದ್ರೆ ಶಿವಕೇಶವರ ಅನುಗ್ರಹ ಪರಿಪೂರ್ಣವಾಗಿ ನಮಗೆ ಸಿಗುತ್ತೆ. ತುಳಸಿ ಗಿಡಕ್ಕೆ ಪೂಜೆ ಮಾಡಿ ಸ್ವಲ್ಪ ಏನಾದರೂ ಎರಡು ಬಾಳೆಹಣ್ಣು ನಿವೇದನೆ ಮಾಡಿ, ತದನಂತರ ನಮ್ಮ ದೇವ್ರ ಮನೆಯಲ್ಲಿ ಬಂದು ಕೂತ್ಕೊಂಡು ಯಥಾಶಕ್ತಿಯಾಗಿ ಪಾರ್ವತಿ ಪರಮೇಶ್ವರರನ್ನು ಲಕ್ಷ್ಮೀನಾರಾಯಣರನ್ನು ಪೂಜೆ ಮಾಡಿ, ಪೂಜೆ ಮಾಡಿದ ನಂತರ ಊಟ ಮಾಡಿಕೊಳ್ಳಬಹುದು. ರಾತ್ರಿಗೆ ಭೂಶಯನ ಮಾಡಬೇಕು, ಒಂದು ಚಾಪೆ ಮೇಲೆ ಮಲಗಬೇಕು. ಸೊಂಟ ಆಗೋದಿಲ್ಲ ಗುರುಗಳೇ ಅಂದರೆ ಮಂಚದ ಮೇಲೆ ಮಲಗಿ ಬ್ರಹ್ಮಚರ್ಯವನ್ನು ಪಾಠಿಸುವುದು ತುಂಬ ಉತ್ತಮ. ಈ ರೀತಿ ನಾಳೆ ಶ್ರದ್ಧಾ ಭಕ್ತಿಗಳಿಂದ ಪಾರ್ವತಿ ಪರಮೇಶ್ವರರ ಪೂಜೆ ಮಾಡಿ ಶಿವಾನುಗ್ರಹವನ್ನು ನಾವೆಲ್ಲರೂ ಪಡೆಯೋಣ. ನೋಡಿದ್ರ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.